ಕಳೆದ ಇಪ್ಪತ್ತೊಂಬತ್ತನೇ ತಾರೀಕು ಸಿಟಿಯಲ್ಲಿ ಶಿವಸೇನಾ ಪಕ್ಷದಿಂದ ಬಹಳ ದೊಡ್ಡ ಹೋರಾಟವನ್ನ ಹಮ್ಮಿಕೊಂಡಿದ್ವಿ. ಉದ್ದೇಶ ಏನು ಅಂತ ಕೇಳಿದ್ರೆ, ನಗರ ಪ್ರವೇಶ ಮಾಡುವಂತಹ ಅಕ್ರಮ ಜಾನುವಾರುಗಳಿರ್ಬೋದು ಮತ್ತು ಮರಳು ಗಾಡಿಗಳಿಗೆ ತಪಾಸಣೆಗಾಗಿ ಚೆಕ್ ಪೋಸ್ಟ್ ನಿರ್ಮಾಣ ಮಾಡಲಿಕ್ಕೆ ಆಗ್ರಹವನ್ನ ನಾವು ಗೃಹ ಮಂತ್ರಿಗಳಿಗೆ ಮಾಡಿದ್ವಿ. ಆದರೆ ಹೋರಾಟ ನಡೆದು ಹತ್ತು ತಿಂಗಳು ಕಳೆದ್ರೂ ಕೂಡ ಇಲ್ಲಿಯವರೆಗೆ ಇಲ್ಲಿಯ ತಾಲೂಕು ಮತ್ತು ಜಿಲ್ಲಾ ಆಡಳಿತ, ಪೊಲೀಸ್ ಆಯುಕ್ತರು ಒಂದೇ ಒಂದು ಚೆಕ್ ಪೋಸ್ಟ್ ಅನ್ನ ನಿರ್ಮಾಣ ಮಾಡಿಲ್ಲ. ಜೊತೆಗೆ ಅಕ್ರಮ ಕಸಾಯಿಖಾನೆಗಳ ಮುಚ್ಚಬೇಕು ಅನ್ನುವಂತಹ ಒಂದು ಆಗ್ರಹ ಕೂಡ ಮಾಡಿದ್ವಿ. ಆದರೆ ಮಹಾನಗರ ಪಾಲಿಕೆಯವರು ಕೂಡ ಆ ನಿಟ್ಟಿನಲ್ಲಿ ಯಾವುದೇ ಕ್ರಮವನ್ನ ಜರುಗಿಸಿಲ್ಲ. ಯಾಕೆ ಅಂತ ಕೇಳಿದ್ರೆ, ಬೀದಿಗೆ ಹೋಗೋ ದಾಸಾಯನ್ ಮಾತು ನಾವ್ ಯಾಕೆ ಕೇಳೋಣ ಅನ್ನುವಂತಹ ಭಾವನೆ ಇಲ್ಲಿ ಅಧಿಕಾರಿಗಳಿದೆ. ಶಂಕದಿಂದ ಬಂದ್ರೆ ಮಾತ್ರ ತೀರ್ಥ, ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಹೇಳಿದ್ರೆ ಮಾತ್ರ ನಾವು ಆದೇಶ ಪಾಲನೆ ಮಾಡ್ತೀವಿ, ನೀವ್ ಯಾರು ಹೇಳೋರು ಅನ್ನುವಂತಹ ಸ್ಥಿತಿಗೆ ಇಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದು ಸಂವಿಧಾನ ವಿರೋಧಿ ಕೆಲಸ. ಇದನ್ನ ಶಿವಸೇನಾ ಪಕ್ಷ ಉಗ್ರವಾಗಿ ಖಂಡಿಸ್ತದೆ. ಇನ್ನ ಎರಡನೇ ವಿಷಯ, ಅಂಬಾದಾಸ್ ಮಹಾನಗರ ಪಾಲಿಕೆಯ ಒಬ್ಬ ಅಧಿಕಾರಿ ಮೊನ್ನೆ ಡಿಸೆಂಬರ್ ಆರನೇ ತಾರೀಕು ಶೌರ್ಯ ದಿನಾಚರಣೆಯ ಒಂದು ವಿಡಿಯೋವನ್ನ ಸ್ಟೇಟಸ್ ಇಟ್ಟಿದ್ದಕ್ಕಾಗಿ ಕೆಲ ಮುಸ್ಲಿಂ ಯುವಕರು ಆ ವ್ಯಕ್ತಿಯ ಮೇಲೆ, ಅಧಿಕಾರಿಯ ಮೇಲೆ ಎಫ್ I R ಅನ್ನ ದಾಖಲು ಮಾಡಿದ್ದಾರೆ. ನಾನು ಇಲ್ಲಿಯ ಕಮಿಷನರ್ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಮುಸ್ಲಿಂ ಯುವಕರು ಬಂದು ಅಧಿಕಾರಿಗಳ ಮೇಲೆ ದೂರು ಕೊಟ್ರೆ ಇಮಿಡಿಯೇಟ್ ಎಫ್ I R ಮಾಡ್ತೀರಿ ಬ್ರಹ್ಮಪುರ ಠಾಣೆಯಲ್ಲಿ. ಅದೇ ನಾವು ಮಸೀದಿಗಳಿಂದ ಕಿರಿಕಿರಿ ಆಗ್ತದೆ ಅಂತ ಹೇಳಿ ಎರಡು ತಿಂಗಳ ಹಿಂದೆ ನಿಮಗೆ ದೂರು ಕೊಟ್ರೆ ಇಲ್ಲಿ ಒಂದೇ ಒಂದು ಕಂಪ್ಲೇಂಟ್ ಅನ್ನ ಎಫ್ I R ಅನ್ನ ಕಂಪ್ಲೇಂಟ್ ಸ್ವೀಕರಿಸದೆ ಎಫ್ I R ಅನ್ನ ಇಲ್ಲಿವರೆಗೂ ನೀವು ಮಾಡಿಲ್ಲ. ಇದು ಯಾವ ಸಾಮಾಜಿಕ ನ್ಯಾಯ ಇದು? ಈ ರೀತಿ ಮಾಡ್ಲಿಕ್ಕೆ ಇಲ್ಲಿ ಕಮಿಷನರೇಟ್ ಬೇಕಾ? ಇಲ್ಲಿ I P S ಅಧಿಕಾರಿ ಬೇಕಾ? ಇದನ್ನ ಯಾರಾದ್ರೂ ಮಾಡ್ಬೋದಲ್ಲ. ಒಬ್ರು ಕಂಪ್ಲೇಂಟ್ ತಗೊಳ್ಳೋದು, ಇನ್ನೊಬ್ಬರನ್ನ ಬಿಟ್ಟು ಕಳಿಸ್ಬೋದು, ಅದು ಬೇರೆ ಆ ಸಾಮಾನ್ಯ ಅಧಿಕಾರಿಗಳು ಕೂಡ ಮಾಡಬಹುದು. ಇದನ್ನು ಮಾಡ್ಲಿಕ್ಕೆ ನೀವು I P S ಅಧಿಕಾರಿ ಇಬ್ರಿಬ್ರನ್ನ ತಂದು ಕೂಡಿಸಿದಿರಿ ಅಂದ್ರೆ ಸಾರ್ವಜನಿಕರಿಗೆ ಸಾಮಾಜಿಕ ನ್ಯಾಯ ಸಿಗುವಂತದ್ದು ಯಕ್ಷ ಪ್ರಶ್ನೆ ಆಗಿದೆ. ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಸ್ಟೇಷನ್ ಬಜಾರ್ ಮತ್ತು ಬ್ರಹ್ಮಪುರ್ ಠಾಣೆಗಳಿಗೆ ಕಂಪ್ಲೇಂಟ್ ಕೊಡ್ತಾ ಇದೀವಿ. ಮಸೀದಿಗಳ ಮೇಲಿನ ಧ್ವನಿವರ್ಧಕವನ್ನ ಇಳಿಸ್ಬೇಕು, ಅದರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಕೂಡ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳಿದ್ದೇವೆ. ಇನ್ನೊಂದು ಅಂದ್ರೆ ದ್ವೇಷ ಭಾಷಣ ಕಡಿವಾಣ ಹಾಕ್ಲಿಕ್ಕೆ ನಾವು ಮಸೂದೆಯನ್ನ ಜಾರಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ಸಿದ್ದರಾಮಯ್ಯನವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಓವರಾಲ್ ಆಗಿ ಅವ್ರು ಹೇಳಿದ್ದಾರೆ ದ್ವೇಷ ಭಾಷಣ ಅಂದ್ರೆ ಎಲ್ಲಾ ಸಮಾಜಕ್ಕೂ ಅನ್ವಯ ಆಗುತ್ತೆ ಅಂತ. ಆದರೆ ಇವರ ಒಳಗಡೆ ಏನಿದೆ ಅಂದ್ರೆ ಹಿಂದೂ ನಾಯಕರನ್ನ ಕಟ್ಟಿ ಹಾಕ್ಬೇಕು, ಹಿಂದೂ ನಾಯಕರ ಬಾಯಿಯಿಂದ ಬರುವಂತಹ ಸತ್ಯವನ್ನ ತಡೆ ಹಿಡಿಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತು ಅವರು ಮಸೂದೆಯನ್ನ ಪ್ರಾರಂಭ ಮಾಡ ಜಾರಿಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾನು ಹೇಳ್ತೀನಿ, ಶೋಭಾಯಾತ್ರೆಯಲ್ಲಿ ಮೆರವಣಿಗೆ ಹೋಗುವಂತಹ ಸಂದರ್ಭದಲ್ಲಿ ಯಾವ ಮಸೀದಿಯಿಂದ ಕಲ್ಲು ಬರುತ್ತೋ ಆ ಮಸೀದಿಯ ರಕ್ಷಣೆ ಮಾಡ್ಲಿಕ್ಕೆ ಈ ಮಸೂದೆಯನ್ನ ಜಾರಿ ಮಾಡ್ತಾ ಇದ್ದಾರೆ.
ಇದನ್ನ ಶಿವಸೇನಾ ಪಕ್ಷ ಉಗ್ರವಾಗಿ ಖಂಡಿಸುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಆ ಮಸೂದೆಗೆ ಅಂಕಿತ ಆಗ್ಬಾರ್ದು ಅಂತ ರಾಜ್ಯಪಾಲರಲ್ಲಿ ನಾವು ವಿನಂತಿ ಮಾಡ್ಕೊಳ್ತೀವಿ. ಎರಡನೇ ವಿಷಯ ಏನು ಅಂತ ಕೇಳಿದ್ರೆ, ಅಕ್ರಮವಾಗಿ ಕಸಾಯಿಖಾನೆಗೆ ಸಾಗಿಸುವಂತಹ ವಾಹನಗಳು, ಪೊಲೀ ದನ ದನಗಳ ವಾಹನಗಳು ಪೊಲೀಸ್ ಕೈಯಲ್ಲಿ ಸಿಕ್ಕಿಬಿದ್ರೆ ಬಹಳ ಒಂದು ಕಠಿಣ ನಿಯಮವನ್ನ ಹಿಂದಿನ ಸರ್ಕಾರ ಮಾಡಿತ್ತು. ಐದು ಲಕ್ಷ ರೂಪಾಯಿ ಬ್ಯಾಂಕ್ ಗ್ಯಾರಂಟಿಯೊಂದಿಗೆ ಅದನ್ನು ಬಿಡುಗಡೆ ಮಾಡ್ಕೊಂಡು ಹೋಗ್ಬೇಕಾದಂತದ್ದಿತ್ತು. ಆದ್ರೆ ಇವರು ಅದನ್ನ ಸಡಿಲ ಮಾಡಿ ಬೇಕಾಬಿಟ್ಟಿ ನೀವು ದನಗಳನ್ನ ಸಾಗಿಸಿ ಅನ್ನುವಂತಹ ರೀತಿಯಲ್ಲಿ ಆ ಕಾನೂನು ಕೂಡ ಇವರು ಸಡಿಲ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇದು ಸಂವಿಧಾನ ವಿರೋಧಿಯಾಗಿದೆ. ಆರ್ಟಿಕಲ್ ಫಾರ್ಟಿ ಏಟ್ ನಲ್ಲಿ ಆ ಅಂಬೇಡ್ಕರ್ ಅವರ ಮತ್ತು ಅವರ ತಂಡ ಹೇಳಿದೆ, ಗೋವಧೆ ಮಹಾಪಾಪ, ಗೋವುಗಳನ್ನ ರಕ್ಷಣೆ ಮಾಡಬೇಕು, ಪ್ರಾಣಿ ವಧೆ ನಿಲ್ಲಿಸದಿರಲು ಕ್ರಮ ತೆಗೆದುಕೊಳ್ಬೇಕು ಅಂತ ಆರ್ಟಿಕಲ್ ಫಾರ್ಟಿ ಏಟ್ ನಲ್ಲಿ ಹೇಳಿದ್ರು ಕೂಡ ಇವತ್ತು ಸರ್ಕಾರ ಅದರ ವಿರುದ್ಧ ಹೋಗ್ತಾ ಇದೆ ಅಂದ್ರೆ ಇದು ಖಂಡಿತ ಒಪ್ಪುವಂತದ್ದಲ್ಲ, ಇದು ಸಂವಿಧಾನ ವಿರೋಧಿ ಕೃತ್ಯ ಅನ್ನುವಂಥದ್ದನ್ನ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ. ಇನ್ನ ಮೂರನೇದು ಏನು ಅಂತ ಕೇಳಿದ್ರೆ, ಇಲ್ಲಿ ಮೂರು ವಾರ್ಡ್ಗಳಿದಾವೆ. ಒಂದು ಮೂಲ ವಲ ಮೂರು ವಲಯಗಳು ಕಾರ್ಪೊರೇಷನ್ ನಲ್ಲಿ, ವಲಯ ಒಂದು, ವಲಯ ಎರಡು, ವಲಯ ಮೂರು. ವಲಯ ಒಂದರಲ್ಲಿ ಕೇವಲ ಹದಿನಾಲ್ಕು ವಾರ್ಡ್ ಇದಾವೆ. ಆ ಹದಿನಾಲ್ಕು ವಾರ್ಡ್ನಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ತೆರಿಗೆ ಸಂಗ್ರಹ ಆಗುತ್ತೆ. ಇನ್ನು ಉಳಿದ ವಾರ್ಡ್ ಎರಡು ಮೂರರಲ್ಲಿ ಉಳಿದ ವಾರ್ಡ್ಗಳಿದಾವೆ. ಆ ಹತ್ತು ಹೆಚ್ಚಿನ ವಾರ್ಡ್ಗಳು ಮತ್ತು ವಾಣಿಜ್ಯ ಕೇಂದ್ರಗಳಿರೋದೇ ಈ ಎರಡು ಮೂರು ವಾರ್ಡ್ನಲ್ಲಿ. ಅಲ್ಲಿ ತೆರಿಗೆ ಸಂಗ್ರಹ ಆಗುವಂಥದ್ದು ಕೇವಲ ನಾಲ್ಕರಿಂದ ಐದು ಕೋಟಿ. ಯಾಕೆ ಮಹಾನಗರ ಪಾಲಿಕೆ ತೆರಿಗೆ ಸಂಗ್ರಹ ಮಾಡೋದಿಲ್ಲ ಇವರು? ತೆರಿಗೆ ಕಟ್ಟಿಲ್ಲ, ಸರಿಯಾಗಿ ಬಿಲ್ಡಿಂಗ್ ಕಟ್ಟಿಲ್ಲ ಅಂತ ಹೇಳಿ ಬೇರೆಯವ್ರ ಬಿಲ್ಡಿಂಗ್ ಎಲ್ಲ ಹೊಡ್ಯಕ್ ಬುಲ್ಡೋಜರ್ ತಗೊಂಡ್ ಬರ್ತೀರಿ. ಈ ಎರಡು ವಲಯಗಳಲ್ಲಿ ಬೇಕಾಬಿಟ್ಟಿ ಬಿಲ್ಡಿಂಗ್ ಗಳನ್ನ ಕಟ್ಟಿದ್ದಾರೆ, ಟ್ಯಾಕ್ಸ್ ಗಳನ್ನ ಬಾಕಿ ಇಟ್ಟಿದ್ದಾರೆ. ಇವ್ರ ಮೇಲೆ ಯಾಕೆ ಇವರು ಬುಲ್ಡೋಜರ್ ಹಾಸ್ಬಾರ್ದು ಇಲ್ಲಿ ಆಯುಕ್ತರು, ಇಲ್ಲಿಯ ಮಿನಿಸ್ಟರು? ನಾನು ಆಗ್ರಹ ಪಡಿಸ್ತಾ ಇದ್ದೀನಿ, ಕೂಡಲೇ ಯಾರು ತೆರಿಗೆ ವಂಚಕರಿದ್ದಾರೆ ಅವರ ಮನೆಯ ಮತ್ತು ವಾಣಿಜ್ಯ ಕೇಂದ್ರಗಳಿಗೆ ವಿದ್ಯುತ್ ಮತ್ತು ನೀರು ಸರಬರಾಜು ಸಂಪರ್ಕವನ್ನ ಕಡಿತಗೊಳಿಸಬೇಕು ಅನ್ನುವಂತ ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಈ ಎಲ್ಲಾ ಕಾರ್ಯಗಳ ಆಗ್ಬೇಕು ಅನ್ನುವ ಕಾರಣಕ್ಕಾಗಿ ಬರುವ ಗುರುವಾರದಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಶಿವಸೇನೆ ಪಕ್ಷದ ವತಿಯಿಂದ ಸಾರ್ವಜನಿಕರಿಂದ ಸಹಿ ಸಂಗ್ರಹ ಅಭಿಯಾನವನ್ನ ನಾವು ಇಟ್ಕೊಂಡಿದ್ದೀವಿ. ಅಭಿವೃದ್ಧಿ ಆಗ್ಬೇಕು, ಕಲಬುರಗಿ ಸ್ಮಾರ್ಟ್ ಸಿಟಿ ಮಾಡ್ತೀನಿ, ಹಾಗ್ ಮಾಡ್ತೀನಿ ಅಂತ ಹೇಳೋರು ಇವತ್ತು ಟ್ಯಾಕ್ಸ್ ಕೋಟಿಗಟ್ಟಲೆ ಪೆಂಡಿಂಗ್ ಬಿದ್ದಿದೆ ಅಲ್ರಿ. ಕೆ ಬಿ ಎನ್ ಹಾಸ್ಪಿಟಲ್ ಅಲ್ಲಿ ಹದಿನೇಳು ಕೋಟಿ ರೂಪಾಯಿ ನಿಂತ್ಕೊಂಡಿದೆ. ವಿತೌಟ್ ಪರ್ಮಿಷನ್ ದೊಡ್ಡ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ದುರಂತ, ಇವರು ಅದನ್ನು ಉದ್ಘಾಟನೆ ಮಾಡೋಕ್ಕೂ ಹೋಗುವಂತ ಮೊದಲನೇ ನಮ್ಮ ಉಸ್ತುವಾರಿ ಮಂತ್ರಿಗಳಾಗ್ಬೋದು ಅಂತ ನನ್ಗನ್ನಿಸುತ್ತೆ. ಇವೆಲ್ಲಕ್ಕೂ ಕೂಡ ಒಂದು ಮಾರ್ಗ ಸಿಗ್ಬೇಕು ಅನ್ನೋ ಕಾರಣಕ್ಕಾಗಿ ರಾಜ್ಯಪಾಲರಿಗೆ ಸಹಿ ಸಂಗ್ರಹಿಸಿ ನಾವು ಒಂದು ಮನವಿಯನ್ನ ರಾಜ್ಯ ಸರ್ಕಾರದ ವಿರುದ್ಧ ಕೊಡೋರಿದ್ದೀವಿ. ಕೊನೆಯದಾಗಿ ಏನು ಅಂತ ಕೇಳಿದರೆ, ದಿಲ್ಲಿಯಲ್ಲಿ ಬಾಂಬ್ ಬಿದ್ದಾಗ ಬಾಯಿ ಬಿಡದಂತಹ ಬಾನು ಮುಸ್ತಕ್ ಅವರು ನಿನ್ನೆಯ ದಿನ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಬಾಬ್ರಿ ಮಸೀದಿ ಕೆಡವಿದ್ದು ಮಸೀದಿ ಅಲ್ಲ, ಹಿಂದೂ ಮುಸ್ಲಿಂ ಭಾತೃತ್ವವನ್ನ ನಾನು ಕೆಡವಿ ಭಾತೃತ್ವವನ್ನ ಕೆಡವಿದ್ದಾರೆ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಮೂವತ್ತ್ ಮೂರು ವರ್ಷದ ಹಳೆಯ ಪುರಾಣ ತೆಗೆದುಕೊಂಡು ಇಲ್ಲಿ ಭಾತೃತ್ವದ ಬಗ್ಗೆ ನೀವು ಮಾತಾಡ್ತೀರಿ. ಹಾಗಾದ್ರೆ ಅದಕ್ಕಿಂತಲೂ ಹಿಂದೆ ಹೋಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶ ವಿಭಜನೆ ಆಯ್ತು, ಅವಾಗ ಭಾತೃತ್ವ ಹಾಳಾಗ್ಲಿಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಇವರು? ದಿಲ್ಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ ಹನ್ನೆರಡು ಜನ ಅಲ್ಲಿ ಹಿಂದೂರು ಸತ್ರು, ಮುಸ್ಲಿಮರು ಸತ್ರು, ಅಲ್ಲಿ ಭಾತೃತ್ವ ಹಾಳಾಗ್ಲಿಲ್ಲ, ಅದ್ರ ಬಗ್ಗೆ ಯಾಕೆ ಇವರು ಮಾತಾಡೋದಿಲ್ಲ? ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡೋದಕ್ಕಾಗಿ ಈ ಬಾನು ಮುಸ್ತಕ್ ಅವರು ಸಾಹಿತಿಗಳು ಇಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭಾತೃತ್ವ ಹಾಳಾಗೋದೇ ಇಂಥವರಿಂದ, ಇವರು ಸ್ವಲ್ಪ ಬಾಯಿ ಮುಚ್ಕೊಂಡು ಕುಂತ್ರೆ ಬಹಳ ಒಳ್ಳೇದು ಅಂತ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ ಸರ್.
ಅಧಿವೇಶನ ನಡೀತಾ ಇದೆ, ಯಾವ ರೀತಿ ಬೇಡಿಕೆಗಳು ಮತ್ತೆ ಏನೇನಾಗುತ್ತೆ?
ನೋಡಿ ಸರ್, ಕುಂಭಕರ್ಣ ನಿದ್ರೆಯಲ್ಲಿ ಅಧಿವೇಶನ ನಡೆದ್ರೆ ಈ ಜಿ ಈ ರಾಜ್ಯದ ನಾಗರಿಕರಿಗೆ ಯಾವುದೇ ಲಾಭ ಇಲ್ಲ. ರೈತರ ನಾಗರಿಕರ ಹಿತಕ್ಕಾಗಿ ಈ ಸರ್ಕಾರ ಕೆಲಸ ಮಾಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಅಂತ ಹೇಳಿ ಮೂಗಿಗೆ ತುಪ್ಪ ಸವರಿ ಮಾಡಿದ್ದನ್ನ ಬಿಟ್ರೆ ಉಳಿದದ್ದು ಯಾವುದೇ ಅಭಿವೃದ್ಧಿ ಇಲ್ಲ. ಕಲಬುರಗಿಯಲ್ಲಿ ಇಟ್ಕೊ ಇಡೀ ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಅಭಿವೃದ್ಧಿ ಕಾಣ್ತಾ ಇಲ್ಲ. ಇದು ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಎದ್ದು ಕಾಣುತ್ತೆ. ನೋಡಿ, ವ್ಯರ್ಥ ಹತ್ತೊಂಬತ್ತನೇ ತಾರೀಕುವರೆಗೂ ಹತ್ತು ದಿನ ಅಲ್ಲಿ ನಡೀತಾ ಇದೆ ಅಧಿವೇಶನ. ವ್ಯರ್ಥ ಅಧಿವೇಶನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ದುಡ್ಡೇ ಇಲ್ಲ ಅಂದಾಗ ಅಭಿವೃದ್ಧಿ ಏನ್ ಮಾಡ್ತಾರೆ? ಇಪ್ಪತ್ತು ಕೋಟಿ ರೂಪಾಯಿ ಇವರು ಖರ್ಚು ಮಾಡಿ ಅಧಿವೇಶನ ಮಾಡ್ತಾ ಇದ್ದಾರೆ. ಇಂತಹ ಅಧಿವೇಶನದ ಸಂದರ್ಭದಲ್ಲಿ ರೈತರಿಗೋಸ್ಕರ ಏನಾದ್ರೂ ಕಲ್ಯಾಣ ಆಗುವಂತಹ ರೀತಿಯಲ್ಲಿ ಇವರು ಕೆಲಸ ಮಾಡಬೇಕು. ಕಬ್ಬಿಗೆ ಬೆಂಬಲ ಬೆಲೆ ಕೊಡುವಂತದ್ದಾಗ್ಲಿ, ಸಾಲ ಮನ್ನಾ ಮಾಡುವಂತದ್ದಾಗ್ಲಿ, ಈ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಿದರೆ ಇದು ಅಧಿವೇಶನ ಮಾಡಿದ್ದಕ್ಕೂ ಕೂಡ, ಅದು ಉತ್ತರ ಕರ್ನಾಟಕದಲ್ಲಿ ಅಧಿವೇಶನ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನುವಂಥದ್ದು ನಮ್ಮ ಒಂದು ಸಂದೇಶ ಇದೆ.